ರಘುನಾಥಪುರದ ಎಲ್ಲ ಮತದಾರ ಬಂಧುಗಳು ಈ ಒಂದು ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಅತ್ಯಂತ ಬಹುಮತ ನೀಡಿ, ಹೆಚ್ಚಿನ ಬಹುಮತ ನೀಡಿ ಇವತ್ತು ಜಯಶಾಲಿಯನ್ನಾಗಿ ಮಾಡಿದ್ದಾರೆ. ಆ ರಘುನಾಥಪುರದ ಗ್ರಾಮದ ಮತ್ತು ರಘುನಾಥಪುರ ಸುತ್ತಮುತ್ತಲಿನ ಬಡಾವಣೆಗಳ ಎಲ್ಲ ಮತದಾರ ಬಂಧುಗಳಿಗೆ, ಮತದಾರ ದೇವರುಗಳಿಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಅಭಿಮಾನಿ ದೇವರುಗಳಿಗೆ ವಂದನೆ.
ಈ ಒಂದು ವಿಜಯಕ್ಕೆ ಒಂದು ನಮ್ಮ ಮತದಾರ ಬಂಧುಗಳು ಕಾರಣ.
ಕಾರಣ.
ಅದೇ ರೀತಿ ನಮ್ಮ ಗ್ರಾಮದ ಮತ್ತು ಬಡಾವಣೆಗಳ ಎಲ್ಲ ಬಿಜೆಪಿ ಕಾರ್ಯಕರ್ತರು ಹಾಗೂ ಬಿಜೆಪಿಯ ಎಲ್ಲ ಮಹಿಳಾ ಮತದಾರರು, ಯುವಕ ಮತದಾರರು ಮತ್ತು ಹಿರಿಯರು, ವೃದ್ಧರು ಎಲ್ಲ ಈ ಒಂದು ಬಿಜೆಪಿಯನ್ನ ಬೆಂಬಲಿಸಿ ಅತ್ಯಂತ ಅಧಿಕ ಮತಗಳನ್ನು ಕೊಟ್ಟು ಜಯಶಾಲಿಯನ್ನಾಗಿ ಮಾಡಿದ್ದಾರೆ.
ಮಹಿಳೆ, ಯುವಕರು, ಯುವಕರು, ಹಿರಿಯರು.
ಅವರಿಗೆ ಆಭಾರಿಯಾಗಿರ್ತೇವೆ ಅಂತ ಈ ಸಮಯದಲ್ಲಿ ತಿಳಿಸಲು ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಗ್ರಾಮದ ಬಿಜೆಪಿಯ ಮುಖಂಡರುಗಳಾದಂತ ಎಲ್ಲ ನಮ್ಮ ಹಿರಿಯರು, ರಾಜಣ್ಣನವರು, ಕಿಟ್ಟಣ್ಣನವರು ಹಾಗೂ ಗಾರೆ ಮುಟ್ರಾಜ್ನವರು, ಚನ್ನಪ್ಪನವರು, ಮತ್ತೆ ನಮ್ಮ ಇವರು ಮುಟ್ರಾಜಣ್ಣನವರು, ಅದೇ ರೀತಿ ಪ್ರಕಾಶ್ ರವರು, ಎಲ್ಲ ಯುವಕರು, ಯುವಕರ ಕಾರ್ಯಕರ್ತರು ಹಾಗೂ ಮಹಿಳಾ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಿನಿಂದ ಒಂದೇ ಧ್ಯೇಯದಿಂದ ಈ ಒಂದು ಚುನಾವಣೆಯಲ್ಲಿ ಹಗಲು ರಾತ್ರಿ ಶ್ರಮಪಟ್ಟು ಪಕ್ಷವನ್ನು ಗೆಲ್ಲಿಸಬೇಕು, ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅನ್ನೋ ಪಣ ತೊಟ್ಟು ಈ ಒಂದು ವಿಜಯಕ್ಕೆ ಕಾರಣರಾಗಿರುವ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಯುವಕರು, ಗೆಲ್ಸಿ.
ಹಾಗೂ ಅವರ ಈ ಒಂದು ಕಾರ್ಯಕ್ಕೆ ನಾನು ಸದಾ ಅವರಿಗೆ ಚಿರಋಣಿಯಾಗಿರುತ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.